ಮೆಲ್ಲಗೆ ಹೇಳು ಓ ಮಲ್ಲಿಗೆ, ನನ್ನ ಕಾಣೋ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣ ಲೋಕವನ್ನು ಕಾಣೋದು ಯಾರು? ಥೋ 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 ಥೋ. ನಮ್ಮಪ್ಪ ನಮ್ಮವ್ವ ಇದ್ದಾಗ ಶಿಸ್ತು ಕ್ವಾಟ್ರು 90 ಗಿಂಟಿ ಹೊಡೆದು ಆರಾಮ್ ಚಿಕನ್ 65 ತಿನ್ಕೊಂತ ಆರಾಮ್ ಅಡ್ಡಾಡ್ತಿದ್ದೆ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ನಮ್ಮ ದೋಸ್ತರು ಹೇಳಿದ್ರು, ಇಸ್ಪೆಟ್ ಆಡ್ಲಿ ಉದ್ಧಾರ ಆಕಿ ಜೀವನದಾಗ ಅಂದ್ರು. ಅದನ್ನ ಆಡಿ ಇದನ್ನ ಆಡಿ ಓಸಿ ಆಡಿ ಎಲ್ಲ ಸತ್ಯಾನಾಶ ಆಗಿ 1 ಎಕರೆ ಹೊಲ ಎಳ್ದಂಗೆ 1 ರೂಪಾಯಿ ರೊಕ್ಕ ಇಲ್ಲಾರ್ದಂಗೆ ಊರಾಗ ಅಡ್ಡಾಡಕತ್ತೆ. ನೀ 10 ರೂಪಾಯಿ ಕೊಡು, ನೀ 10 ರೂಪಾಯಿ ಕೊಡು ಅನ್ಕೋತ ಅಡ್ಡಾಡಕತ್ತೆ. ಅದು ಬೇಡ ಅಂತಂದು ಒಬ್ಬ ಪ್ಯಾಡ್ ಮಾಸ್ತರ್ ಕಡೆ ಪ್ಯಾಡ್ ಕಲಿತೆ. ಇನ್ನೇನು ಬಾರಿಸ್ಬೇಕಂತ ಹೋಗೋದಕ್ಕೆ ಯಾವ ಮಗ ಗುಣಿ ತುಡುಗು ಮಾಡಿದ. ಆ ಊರಾಗ ನಾವು ನನ್ನ ಕಾಲ ಮರಲಿ ಹೊಡೆದು ಎದ್ದು ಹೊರಗೆ ಹಾಕಿಬಿಟ್ರು. ಒಟ್ಟೆ ಕೆಲಸದಂಗೆ ಊರು ತುಂಬ ಅಡ್ಡಾಡಕತ್ರಿ. ಇಂಥದ್ರಾಗ ಒಬ್ಬ ನಮ್ಮ ದೋಸ್ತ ಅಂದ, ಮದುವೆ ಆಗಲೇ ಉದ್ಧಾರ ಆಕಿ ಜೀವನದಾಗ ಅಂತಂದ. ಹೌದಾ, ಮದುವೆ ಆದ್ರೆ ಚಲೋ ಆಗತ್ತಾ ಅಂತಂದೆ. ಹ್ಞೂ, ವರದಕ್ಷಿಣೆ ರೊಕ್ಕ ಬರುತ್ತೆ, ಅದ್ರ ಮೇಲೆ ಚೈನ್ ಹೊಡ್ಯಾಕ ಬರುತ್ತೆ ಮಗ, ನೀ ಯಾಕೆ ವಿಚಾರ ಮಾಡ್ತಿಲ್ಲ ಅಂದ. ಆಯ್ತು ಬಿಡಪ್ಪ ಅಂತ ನಮ್ಮ ಊರಾಗ ಎಲ್ಲರನ್ನೂ ಕನ್ಯಾ ಕೊಡ್ರಿ ಕನ್ಯಾ ಕೊಡ್ರಿ ಅಂತ ಕೇಳಾಕತ್ತೆ. ನಮ್ಮ ಊರಾಗ ಅಂದ್ರೆ ಮಗನ ನಿನಗ ತಿನ್ನಾಕ ಅನ್ನಿಲ್ಲ, ನಮ್ಮ ಮಗಳನ್ನ ಕೊಟ್ಟೇನ ಬಾಕ ಬರ್ಲೆ ಕೆಡುವು ನಾಕಿನ ಅಂದ. ಹೆಂಗೆ ಮಾಡಿದ್ರು ಅಂತಂದೆ. ನಿನಗೆ ನಮ್ಮ ಊರಾಗ ಅಂದ್ರೆ ಹೆಣ್ಣ ಕೊಡ ತಮ್ಮ, ನೀ ಬೇರೆ ಊರಿಗೆ ಹೋಗ್ಬೇಕ್ರಿ ಅಂತಂದ್ರು. ಅದಕ್ಕೆ ಸಿಟ್ಟು ಗೆದ್ದು ಜಳಕಕ್ಕಂತ ಬಂದಿದ್ದೆ. ಒಂದ ಒಂದು ಬರ್ಬೋಡ ಮೇಲೆ ಊರು ಬಿಟ್ಟು ಬಂದೀನಿ. ಈ ಊರಾಗ ಬಂದೀನಿ, ಒಂದು ಮನಿ ಬಾಡಿಗೆ ಸಿಗವಲ್ಲು. ನನಗನ್ಸತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗವಲ್ದು. ನೋಡ್ತೀನಿ ಇದ ಊರಾಗ ಯಾವ್ದಾರ ಒಂದು ಹೆಣ್ಣು ಸಿಕ್ಕರೆ ಚಲೋ ಆಗತ್ತೆ ಮಾರೇ. ಆಕಿ ರೊಕ್ಕದಾಗ ಚೈನಿ ಹೊಡಿಯೋ ಮಗನ. ಅವ್ವಾ, ಇವತ್ತೇನು ಮರ ನಾ ಬರ್ಬೇಕಾರೆ ನರಿ ಮುಖ ನೋಡಿನ ಏನು ಸುದ್ದಿ ಇಲ್ಲ. ನಾ ಕಿಟಕಿ ಕಡೆನ ಕುಂತಿದ್ದೆ, ಯಾವ ನರಿ ಕಂಡಿಲ್ಲ. ಭಾಳ ಮಾಡಿ ಅದ ನನ್ನ ಮುಖ ನೋಡಿ ಒಳಗೆ ಹೋಗಿರ್ಬೇಕು ಅನ್ಕೊಂಡೆ. ಯಾವ್ದೊಂದು ಹುಡುಗಿ ಬರಾಕತ್ತೈತಿ, ಬರ್ಲಿ ಆಕಿನ ಮನಿ ಬಾಡಿಗೆ ಕೇಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಇನ್ನು ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ್ ಕೆ ಧೋಕೆ, ಏ ಧೋಕೆ ಪ್ಯಾರ್ ಕೆ ಧೋಕೆ, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे। ನೀ ಯಾರ ಯಾವ ನಿನ್ನ ಊರ ಊರ.
ಥಂಡಿ ಥಂಡಿ ಹವಾದಾಗ ಜಿಂದಗಿ ಹಾಕಿನಿ ಪ್ಯಾಸೆಂಟ.
ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್. ಹರಿದ ಹುಡುಗರ ಮುದುಕರಿಗೆಲ್ಲ
ಕೊಟ್ಟಿನಿ ಟೆನ್ಷನ್. ಬರ್ಲೆ ಬಿಳ್ಳಿ. ಯಾವ ನೀನು? ನಿನ್ ಹೆಣ ಎತ್ಲಿ ಹೋಗುದು ಒಂದು ಹುಗ್ಗಿ ಉಳ್ಳಿ ಸ್ವಾಟೆಲ್ಲ ಆಟ ಕಡ್ಲಿ ನೆತ್ತಿ ಮೇಲೆ ಬಾರ್ಗಿಡ್ ಬೆಳಿಲಿ ಹುಡುಗರ ಗುಪ್ ತುಂಬ್ರಿ ಉಂಟ ಮುಚ್ಚಿ ದಂಡಿದ್ದಾರೆ ಹರಿಲಿ ಸತ್ತ ಜೀವ.
ಮೇಡಮ್ ಅವ್ರ ಬೈಗಳಾದವ ಇನ್ನೂ ಅದಾವ್ರಿ,
ಆ ಯಾಕ
ಸ್ವಲ್ಪ ಇದ್ರೆ ಬರ್ದು ಕೊಟ್ಟು ಬಿಡ್ರಿ. ರಾತ್ರಿ ಮಕ್ಕೋಬೇಕಾರೆ ಓದ್ಕೋತಾರ ಮಕ್ಕೋತ ನಿದ್ರೆ ಹತ್ತತ್ತ ಚಂದಾಗಿ.
ಯಾವಲೇ ನೀನು? ಈ ನಮ್ನಿ ಹವ್ವಾರ ಎಲ್ಲೊಂಟಿ?
ಹೌವಾರು ಹೊಂಟಿದ್ದಿಲ್ರಿ. Hello madam, excuse me please, ಊರಲ್ಲಿ ಕರೆಂಟ್ ಇಲ್ಲ ನಾವು ಇದ್ದೇ ಆಟದ ಬಂದು ನೀವು ಹಾದ್ ಬಿಟ್ರಿ ನನಗೆ. ಅಂದಂಗೆ ಮೇಡಮ್ ಅವ್ರ ಏನು ಚಂದ ಹಾದ್ರಿ, ಮೆತ್ತಗದ್ರಿ ಪಗನ ನೀವು. ಅವನವನು ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತ್ ನೋಡು.
ಅಯ್ಯೋ ನನ್ ರಾಜ್ಕುಮಾರ,
ಅಯ್ಯೋ ನನ್ನ ಪಾರ್ವತಿ,
ಇಷ್ಟಕ್ಕ ಸಮಾಧಾನ ಆಗಿಲ್ಲ ಕಾಣ್ತೈತಿ. ಬಾಯಲ್ಲಿ ಕುಂದ್ರ ಬಾ.
ಯವ್ವಾ
ನಿನ್ನ ಹೆಂಗ ಕಾಣಕತ್ತಿಲ್ಲ? ಗಾಲಿ ಕಾಣಕತ್ತಿ ನಿನ್ ಕಣ್ಣಿಗೆ.
ನೋಡ್ರಿ, ನಾವಂತೂ ಹೆಣ್ಮಕ್ಳ ಕಡೆ ಹೋಗಂಗಿಲ್ಲ.
ಹಾ,
ಹೆಣ್ಮಕ್ಳಿಗೆ ನಮ್ಗೆ 36 ಅಂಕಿದ್ದಂಗ, ಅವ್ರಾಗೆ ಕರೆದ್ರೆ ಏನೂ ಮಾಡಕ್ ಬರಂಗಿಲ್ಲ. ಶಿವಾಯ ನಮಃ ಅನ್ನೋದು
ಎಟ್ ಬರ್ಗೆಟ್ಟಿರ್ಬೇಕು ನೀನು.
ಹೆಣ್ಮಕ್ಳ ವಿಷಯದಾಗ ಅಯ್ಯಪ್ಪ ಅದಕ್ಕೆಲ್ಲ. ಮೇಡಮ್ ಅವ್ರು ನೀವು ಇದವ್ರವ್ರನ್ರಿ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ದಾರೆ ಕೂದಲದವನ್ರಿ ಕೂದ್ಲ ಇವೆಲ್ಲ ಮಾರಾಕ್ತಂದ್ರಿ ನೀವು.
ಏಯ್, ಯಾವಲೇ ಇದ ಊರ್ ನಮ್ದ.
ಈ ಊರಾಗ ಬಳಿ ಎಲ್ಲ ಮುಗ್ದಾವ, ನಿಮ್ಮ ಕೈಯಾಗದಾವಲ್ಲ ಎಲ್ಲ.
ನಮ್ಮ ಅಪ್ಪ ಕೊಡ್ಸ್ಯಾನ ಹಾಕೊಂಡಿನಿ. ನೀ ಯಾಕೆ ಹಿಂಗ ಹವ್ವಾರ ಅಡ್ಯಾಡಕತ್ತಿ ಹೇಳ?
ಹಲೋ, ಏನಿಲ್ರಿ ಮೇಡಮ್ ಅವ್ರ, ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ರಿ, ಅದಕ್ಕೆ ನಮಗೆ ಈ ಊರವ್ರು ಬೇಕಾಗಿತ್ತ.
ಹಾ
ನೀವು ಇದವ್ರವ್ರಲ್ರಿ?
ಯಪ್ಪ ಜೋಕುಮಾರ, ಈ ಊರಾಗ ಹಿಂಗ ಅಡ್ಡಾಡಿದ್ರ ಮನೆ ಸಿಗುತ್ತಾನ?
ನಾನಾ ರೀ. ನಾ ಮತ್ತೇನು ಹಿಂಗೆ ಅಡ್ಡಾಡ್ಬೇಕನ್ರಿ?
ಹಂಗಲ್ರಿ, ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕು. ಅದು ಮುಂದ್ ಅಡ್ಡಾಡಬಾರ್ದು. ಮುಂದ್ ಬೋರ್ಡ್ ಹಾಕಿರ್ತಾರ ಬಿಡ್ರಿ, ಈ ಮನೆ ಖಾಲಿ ಐತೆ ಅಂತ ಹೇಳಿ.
ಹ್ಞೂ,
ಹಿಂದೆ ಅಡ್ಡಾಡ್ಬೇಕು.
ಹಿಂದೆ ಯಾಕ್ರಿ
ಬಚ್ಚಲ ಮೋರಿ ಯಾವ್ದು ಒಣಗಿರ್ತೈತಿ ಅದ ಖಾಲಿ ಐತೆ ಅಂತ ತಿಳ್ಕೊಬೇಕು.
ಮೇಡಮ್ ಅವ್ರ? ನೀವು ಹೇಳ್ದಂಗೆ ಹಿಂದೆ ಅಟ್ಟಲ್ರಿ, ಮುಂದೆ ಸಹಿತ ಅಡ್ಡಾಡಿದ ಮಗ ನಾನು.
ಹಾ,
ನನಗೆ ಅನ್ಸುತ್ತ ಬತ್ಸಲ ಮನಿ ಒಂದು ಒಳಗೆ ಒಣಗೆ ಇಲ್ರಿ ಅವು. ಯಾಕೆ ಗೊತ್ತನ್ರಿ, ಮನ್ಸಿಗೆ ಹಸಿಯಾಗಿರ್ಬೇಕ್ರಿ ಅವ. ನನಗೆ ಹಿಂದದ ಗೊತ್ತಾಗಿಲ್ಲ, ಅದಕ್ಕೆ ಮುಂದೆ ಬಂದೆ. ಒಂದು 8ನೇ ಗಲ್ಲಿಯಾಗ ವಿಚಿತ್ರ ಓದಿದ್ದೀನಿ ರೀ ನಾನು.
ಏನಂತ?
ಮಣಿ ಮ್ಯಾಲ್ಗಿ ಮೇಲೆ ಬರೋದ್ರಿ, ಮನಿ ಮ್ಯಾಲ್ಗಿ ಮೇಲೆ ಅಲ್ಲ, ಮನಿ ಮ್ಯಾಲೆ ಬರದ್ರಿ.
ಏನು ಮನಿ ಮೇಲೆ ಮನಿ ಮುಂದ?
ಹಾ, ಮನಿ ಮುಂದೆ ಬರದ್ರಿ.
ಹಾ,
ಅದೇನು ಬರದ್ರಿ ಅಂದ್ರ, ಮಗಳನ್ನು ಬಾಡಿಗೆಗೆ ಕೊಡುವುದಿದೆ ಅಂತ ಬರ್ದಿದ್ರು ಅವ್ರು.
ತಪ್ಪುದಿರಿ ನೋಡ್ರಿ ನೀವು.
ಏನ್ರಿ ನೀವು ನನಗೆ ಓದಾಕ ಬರಾಗಿಲ್ಲ ತಿಳ್ಕೊಂಡು 4 ಮಂದಿ ಹೊಂಟ್ರಿ. ಆನಂದ್ ಸರ್ ಕ್ರಷರ್ ನಿಂದ್ರಿಸಿ 4 ಮಂದಿ ನಿಲ್ಲಿಸಿ ಏನು ಮಾಡಕತ್ತಿರೋ ನೀವು ಓದ್ ಬರಿಲ್ಲ ಅಂತಂದು ಹೇಳಿ ಕರ್ಕೊಂಡು ಹೋಗಿ ಅವ್ರ ಮೊಬೈಲ್ ಹೊಡ್ಕೊಂಡು ಕುಂತ್ರು. ಅವ್ರು ತಿಕ್ಕದು ಬಿಡಿಸಿ ನಾ ಕರ್ಕೊಂಡು ಹೋಗಿ ಓದಿಸಿದೆ ಅವ್ರನ್ನ. ನಮಗಿನ್ನೂ ಓದಾಕ ಬರಂಗಿಲ್ಲ ಒಪ್ಕೊಂತೀವಿ, ಆನಂದ್ ಸರಿ ಓದಾಕ ಬರಂಗಿಲ್ಲ. ಜಿಟ್ಟಿಗೆ ಅಲ್ಕೊಟ್ಟು ಹಿಂಗೆ ನೋಡಿದ್ರು ಅವರು.
ಅವ ಯಾವ ಆನಂದ್ ಸರ್?
ಅವ್ರಂದ್ರು ನಮ್ಮ ದೋಸ್ತ್ರಿ ಅವರು.
ಹಂಗ ಹೇಳ ಮತ್ತ.
ಹಾಂ, ಅದನ್ನೆಲ್ಲ ಹೇಳ್ಬೇಕಲ್ಲ ನಿಮ್ಗೆ.
ಹಾ
ಹ್ಞೂ, ಅವ್ರು ಓದಿದ್ರಿ ಅಲ್ರಿ. ವಿಚಾರ ಮಾಡ್ರಿ ಮೇಡಮ್ ಅವ್ರ, ಎಲ್ಲ ಬಾಡಿಗೆ ಕೊಡ್ತಾರೆ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರೆ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರೆ, ಪ್ಯಾಡ್ ಬಾಡಿಗೆ ಕೊಡ್ತಾರೆ, ಕ್ಯಾಶೋ ಬಾಡಿಗೆ ಕೊಡ್ತಾರೆ.
ಹ್ಮ್ ಕೊಡ್ತಾರ ಕೊಡ್ತಾರ ಕೊಡ್ತಾರ. ಹ್ಮ್
ಇಲ್ರಿ ಒಂದು ಸ್ವಲ್ಪ ಊರಿಗೆ ಹೋಗ್ಬೇಕೈತಿ, ಕ್ರಷರ್ ಕೊಡ್ರಂದ್ರೆ ಕ್ರಷರ್ ಬಾಡಿಗೆ ತೊಗೊಂಡು ಕೊಡ್ತಾರ.
ಹೌದು.
ಈ ಮಗಳನ್ನು ಬಾಡಿಗೆ ಕೊಡ್ತಾನಲ್ಲ, ಹೆಂಗೆ ಕೊಡ್ತಾನೆ? ಏನು ತಾಸು ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ, ಏನು 6 ತಿಂಗಳ ಗಂಟ್ಲೆ ಕೊಡ್ತಾನೋ?
ಏ ಏ
ನಾನು ಮಗ ವರ್ಷಕ್ಕೆ ಗುತ್ತಿಗೆ ಹಾಯ್ಬೇಕಂತ ತಿಳ್ಕೊಂಡು ಮ್ಯಾಲೆ ಬಿಟ್ಟಿನ್ರಿ, ತಳಗ್ ಬಡದ್ದೆ ಬಾಕಲವನ್ನ.
ಏನ? ಓಹೋ,
ಅವ ತೆಗಿತೋಡ್ರಿ ಬಾಕ್ಲ, ಯಾರು ಬರ್ತಾರಂತ ಬಾಯಿ ತಕೊಂಡು ನಾನು ನೋಡಾಕತ್ತೀನಿ.
ಯಾರು ಬಂದ್ರು?
70ರಿಂದ 80 ವಯಸ್ಸದ ಮುದುಕಿರ್ಬೇಕ್ರಿ ಆಕಿ. ಅದ್ರಾಗ ಚೂಡಿದಾರ ಹಾಕಿಬಿಟ್ಟಾಳಕಿ. ಬಂದಕ್ಕೆ ಏನ್ ಬೇಕಾ ಮೊಮ್ಮಗನ, ರಾಂಗ್ ನಂಬರ್ ಪ್ಲೀಸ್ ಅದು ಇಡ್ರಿ ಅಂತಂದು ಬಂದ್ಬಿಟ್ಟು ಓಡಿ. ಹಿಂಗ್ಯಂಗ್ರಿದ ಹಂಗ್ಯಂಗ್ ಬರಿದು ಮಗಳನ್ನ, ಅಷ್ಟು ಲೂಸ್ ಅದಾಳ ಆಕಿ.
ಅದು ಏ ಮುಚ್ಚ್ರಿ ಬಾಯ್.
ಯಾಕ್ರಿ
ಅದು ನಮ್ಮನಿ, ನಮ್ಮಪ್ಪ ಕಣ್ ಕಾಣಂಗಿಲ್ಲ, ಚಸ್ಮಾ ಹಾಕೊಂಡಿಲ್ಲ, ಅದಕ್ಕ ಹಂಗ ಬರ್ದಾನವ.
ನಿಮ್ಮನಿ ಅಲಾ ಕುಡ್ ನನ್ನ ಮಗ. ಮಾತಿನ ಮುಂದೆ ಬಂದು ನಿಮ್ಮ ಅಪ್ಪ ಕಣ್ಣು ಕಾಣಂಗಿಲ್ಲ ಅಂದ್ರೆ ಬೇರೆದವ್ರು ಯಾರು ರೊಕ್ಕ ಕೊಟ್ರೆ ಬರ್ಸ್ಬೇಕಾಗಿತ್ತು.
ಯಪ್ಪ ಜಿಬಣದನವ.
ಸುಮ್ಮನೆ ಮೊಬೈಲ್ನಾಗ ಏನೇನೋ ಬರೆದಿರ್ತಾರೆ, ಅವ್ರಿಗೆ ಬರೆದು ಕೊಟ್ರೆ ಪಾಪ. ಅಲ್ಲ, ಅದು ಮನೆ ಬಾಡಿಗೆ ಖಾಲಿ ಐತನ್ರಿ?
ಏ ಖಾಲಿ ನಿಮ್ಗ ಕೊಡಿಸ್ತೀನ್ರಿ.
ಏ ಪುಣ್ಯ ಆದದ್ರಪ್ಪ, ಅಷ್ಟು ಕೊಡಿಸ್ಬಿಟ್ರೆ ಅಂದ್ರೆ 3 ಹೊತ್ತು ನಿಮ್ಮ ನೆನೆಸೇ ಉಣ್ತು ನೋಡ್ರಿ.
ಯಪ್ಪ ಎರಡ ಹೊತ್ತು ಸಾಕು. ಅದು ನೀವ್ ಕೆಲ್ಸ ಏನ್ ಮಾಡ್ತೀರಿ?
ಹಾಂ, ನಾವೇನು ಮಾಡ್ತೀವಿ, ಬೆಳಿಗ್ಗೆ ಎದ್ಕೊಂಡು ಒಂದು 90 ಕುಡಿತೀರಿ, ಯಾರು ಕುಡಿಸ್ರು ಒಂದು ಕ್ವಾರ್ಟರ್. ಯಪ್ಪ, ಈ ಹುಡುಗಿ ಭಾರಿ ಐತಿ ನೋಡಾಕ, ಸುಮ್ಮನೆ ನಮ್ಮ ವಜನ್ ನಾವು ಜಾಸ್ತಿ ಮಾಡ್ಕೊಂಡು ಹೆಂಗಾರ ಮಾಡಿ ಮದುವೆ ಆಗಿ ಪಟಾಸುದ. ಮೇಡಮ್ ಅವರ, ನಾನು ನಿಮ್ಗೆ ಹೇಳ್ಬೇಕಂದ್ರೆ ದೀಪದ ಮುಂದೆ ನಿಂತಿರೋ ಸುಳ್ಳು ಹೇಳಂಗಿಲ್ಲ. ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ.
ಹಂಗಂದ್ರ
ಶಬಾಷ್, ಕನ್ನಡ ಶಾಲೆ ಮಾಸ್ತರ್.
ಯವ್ವಾ ಮಾಸ್ತರ.
ಮಾಸ್ತರ್ ನೋಡ್ಯಾಳಿಲ್ಲೋ ಮರ ಈಕಿ. ಪಾಪ ಕ್ಯಾಶೋ ಮಾಸ್ತರ್, ಪ್ಯಾಡ್ ಮಾಸ್ತರ್ ಅಷ್ಟ ನೋಡಿರ್ಬೇಕೀಕಿ, ಕನ್ನಡ ಶಾಲೆ ಮಾಸ್ತರ್ ನೋಡಿಲಿಕ್ಕಿ. ಹ್ಞೂನ್ರಿ, ಹಂಗ್ಯಾಕ್ರಿ ಅದು ಮಾಸ್ತರ?
ಅಯ್ಯಯ್ಯ, ನಮ್ಮೂರಾಗ ಬಾಳ್ ಮಂದಿ ಮಾಸ್ತರ ಬರಂಗಿಲ್ಲ, ಅದಕ್ಕೆ ಕೇಳಿದೆ ರೀ.
ಹೌದ್ರಾ? ನಾ ನೋಡ್ರಿ, ಇಷ್ಟು ದಿವಸ ಗಂಡ್ಮಕ್ಳಿಗೆ ಹೇಳ್ಕೊಡ್ತಿದ್ದೀನಿ ನಾನು.
ಹೌದು, ನೀವ್ ಯಾರಿಗೆ ಕಲ್ಸ್ರಿ? ಹಾ.
ಅದನ್ನು ಸಹಿಸಲಾರ್ದ ನಮ್ಮ ಮಾಸ್ತರ್ಗಳು ಎಲ್ಲರೂ ಹೋಗಿ BO ಆಫೀಸಿಗೆ ಸೈನ್ ಕೊಟ್ಟು, ನೋಡ್ರಪ್ಪ ಇಲ್ಲೇನು ಇದು ಹಿಂಗೆ ಮಾಡಕತ್ತೀರಿ ಅಂತ ಕೇಳಿದ್ರು. ಅದಕ್ಕೆ ಅವರೆಲ್ಲ ನನ್ನ ಕಡೆ ಬಂದವ್ರ, ನೀನು ಗಂಡಸರಿಗೆ ಹೇಳು ಸಾಕಪ್ಪ, ಗಂಡಸರು ಮುಂದೆ ತಂದಿವಿ ಸಾಕಾಗೈತೆ ನಮಗ, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳ ಮುಂದೆ ತಗೊಂಬ ಅಂತ ಹೇಳ್ಯಾರೆ. ಅದಕ್ಕೆ ಈ ಊರಾಗ ಬರೀ ಹೆಣ್ಮಕ್ಳ ಮುಂದೆ ತರ ಕಟ್ಟ ಬಂದೀನಿ ನಾನು.
ಯವ್ವಾ, ನಿಮ್ ಕೈಯಾಗ ಕಲ್ತಾರು ಭಾರಿ ಭಾರಿ ಆಗಿರ್ಬೇಕು, ಹೌದಿಲ್ರಿ?
ಎಂಥ ಮಾತು, ಎಂಥ ಮಾತು ಅಂದ್ರೆ ನೀವು ನನ್ನ ಕಡೆ ಕಲ್ತವ್ರು ಎಲ್ಲದಾರ ಅಂದ್ರೆ ನೀವು ಹೋರಿ ಜಮಖಂಡಿ ರೋಡ್ನಾಗ ಏನು ಸೈಡಿಗೆ ಹಚ್ಚಿರ್ತ ಪುಟ್ಪಾತ್ನ್ಯಾಗ ಆಮ್ಲೆಟ್ ಅಂಗಡಿ ಎಲ್ಲ ನಮ್ಮ ಹುಡುಗರು.
ಎಲ್ಲಿಲ್ಲ ಆಮ್ಲೆಟ್ ಅಂಗಡಿ?
ಹ್ಞೂ, ಅವೇ ಸ್ವಂತ ಬಿಸ್ನೆಸ್ ರೀ ಮೇಡಮ್ ಅವ್ರ. ಎರಡು ಹೊಡೆದ್ರಿ ಅಂತೇಳಿ ಒಂದು ರೊಕ್ಕ ಇಸ್ಕೊಂಡ್ಬಿಡ್ತೀವಿ ನಾವು, ಭಾಳ ಕೆಟ್ಟ ಅಳಿಗಾಡ್ಸೊಳಗಿರ್ತೀರಿ ಅದು.
ಚಂದ ಅಳ್ಳಾಡ್ಸ್ತಿರ್ಬೇಕ್ರಿ.
ಏ ನಾ ಒಟ್ಟ ನನ್ನ ಕಡೆ ಕಲ್ತಾರ ದೊಡ್ಡ ದೊಡ್ಡ ಮಾಸ್ತರ್ ಆಗ್ಯಾರ, ಪ್ಯಾಡ್ ಮಾಸ್ತರ್ ಆಗ್ಯಾರ, ಕ್ಯಾಶೋ ಮಾಸ್ತರ್ ಆಗ್ಯಾರ. ಎಷ್ಟೋ ಮಂದಿ ಕೃಷಿಯರು ಸ್ವಂತ ಹೊಡಿತಾರ್ರಿ.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಹೆಂಗ್ ಹೆಂಗ್ ಕಲಿತಿದ್ನು, ಎಲ್ಲೆಲ್ಲಿ ಇರ್ತಿದ್ನು ಯಾರಿಗ್ ಗೊತ್ತು.
ಯಾಕೆ ವಿಚಾರ ಮಾಡ್ತೀರಿ? ನಾ ಹೇಳ್ಕೊಡ್ತೀನಿ, ಈಗ ನಾ ಹೇಳ್ಕೊಡ್ತೀನಿ ನಿಮ್ಗ.
ಅಯ್ಯ, ಕಲಿಯ ವಯಸ್ಸಿನ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತ್ರಿ ವಿದ್ಯೆ?
ನಾನು ಹೇಳಿಕೊಡೋ ಪಾಠ ಈ ವಯಸ್ಸಿಗೆ ಬರಬ್ಬರಿ ಐತ್ರಿ.
ಹೌದ್ರ?
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರು. ನೀವು ಅವ್ರು ವರ್ಷ ಗಂಟ್ಲೆ ತೊಗೊಂಡ್ರೆ ಮುಂದೆ ಬರಕ್ಕ, ನಿಮ್ಮನ್ನ 3 ತಿಂಗಳಿಗೆ ಮುಂದೆ ತೊಗೊಂಬರ್ತೀನಿ ನಾನು.
3 ತಿಂಗಳ
ಒಮ್ಮೊಮ್ಮೆ 2.5 ತಿಂಗಳಿಗೆ ಮುಂದೆ ಬಂದ್ರು ಬಂದಿರ್ತಾರೆ. ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಆಯ್ತು ಅವ್ರ ಹಂಗಾರ.
ಹಾಂ, ಸ್ಕ್ಯಾನಿಂಗ್ ಬೇಕ್ರಿ ಮೊದಲು.
ಅದು ಪಾಟಿ ಪೇಣೆ ಪುಸ್ತಕ ತಗೊಂಬರ್ತೀನಿ.
ಅವ್ವ ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪ್ ನಡೆಯಂಗಿಲ್ರಿ.
ಹಾ,
ಒಂದ ಒಂದು ಬುಕ್ ತರಬೇಕು, ದಾಂಪತ್ಯ ಜೀವನದ ಸಮಸ್ಯೆಗಳು.
ಯಾವ್ದದು? ಓಹೋ, ದಮ್ಮನ ಪತಿ ಅಮಾಸಿಗಳು.
ಇಲ್ಲ ನಿಮ್ಮವ್ರು ನಿಮ್ಮ ಮಂತಂದ್ರೆ ಹುಣ್ಣಿಮೆಗಳು, ಅಮಾಸೆಗಳಲ್ರಿ ಅದು, ದಾಂಪತ್ಯ ಜೀವನದ ಸಮಸ್ಯೆಗಳು.
ಏ ಹಿಂಗ ಹೇಳಿದ್ರೆ ನನಗೆ ತಿಳಿಯಂಗಿಲ್ರಿ. ಕಟ್ಕಟ್ಟ ಕಟ್ಕಟ್ಟ ಮಾಡಿ ದಾಂಪತ್ಯ ಜೀವನದ ಅಮಾಸಿಗಳು.
ಓ ಹಿಂಗಲ್ಲ, ದಾಂಪತ್ಯ ಜೀವನದ ಸಮಸ್ಯೆಗಳು. ಏನ ಮಾಡ್ರಿ, ಗಳಗಳು ಮಾತ್ರ ಬಿಡಬಾಡ್ರಿ.
ಆಯ್ತು ಬಿಡ್ರಿ, 4 ಮಂದಿ ಗೆಳತಿಯರ್ ಕರ್ಕೊಂಡು ನಾಳೆ ಬರ್ತೀನಿ.
ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ, ಸಣ್ಣ ಹುಡುಗನ ಪಟ್ನ ಸಾಯಿ ಹೊಡಿಬೇಕತಿ ಏನು?
ಯಾಕ ಯಾಕ್ರಿ?
ನಿಮ್ಮ ಒಬ್ಬರನ್ನ ಮುಂದೆ ತರ್ಬೇಕಾದ್ರೆ ಕುರಿ ಕೋಣ ಬಿದ್ದು ಹೋಗಿರೋದಂತ ಅಂದ. ಇನ್ನು 4 ಮಂದಿನ 3 ತಿಂಗಳದಾಗ ಮುಂದೆ ತರ್ಬೇಕಾದ್ರೆ ನನ್ನ ಪರಿಸ್ಥಿತಿ ಏನಾಕತಿ? ಎಷ್ಟು ಗೋಡಂಬಿ ದ್ರಾಕ್ಷಿ ಮಣಕುಗಳು ಹಾಳಾಗ್ತಾವ ಗೊತ್ತಾ?
ಅಲ್ಲ, 3 ಮಂದಿನ ಕರ್ಕೊಂಡ್ ಬರ್ತೀನಿ.
ಏ ನೀ ಯಾಕೆ ದವಳದಕ್ಕೆ? ನೀ ಒಬ್ಬಕ್ಕೆ ಬಾ ಮೊದಲ. ನೀ ಮುಂದೆ ಬಂದಿದ್ದು ಗೊತ್ತಾದ್ರೆ ಮತ್ತೆ ಅವ್ರನ್ನ ಕರ್ಸುನಂತ.
ಆಯ್ತಾಯ್ತು, ಎಷ್ಟೊತ್ತು ಬರ್ಬೇಕು ಹೇಳಿ ನೀವು?
ಏನಿಲ್ಲ, 9:30ಗೆ ಬಂದ್ಬಿಡ್ರಿ.
ಯವ್ವ, ನಮ್ಮನೆ ನಾಯಿ ತಟ್ಟಿಲ್ರಿ.
ಬೆಕ್ ಕುಡ್ದು ಹಾಲಿನ ಬಟ್ಲರ್ ಐತಿಲ್ಲ, ಹಾಂ ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡ್ರಿ, ಹೊಯ್ಕೋತ ಹೋಗಿ ನಿಮ್ಮ ಹೆಸರು ಎಣ್ಣೆ ಹಚ್ಚಿ.
ಏ ಅದೈತಿಪ್ಪ
ಯಾವಾಗಲೇ 9:30. ಓ ಪಾರೆ, ನೀವು ಕಲ್ತಿಲ್ಲಲ್ಲ, 9:30ಗೆ
ಮುಂಜಾನೆರಾ?
ಮುಂಜಾನೆ ಹುಡುಗರು ಬಿಟ್ಟು ನಿಮ್ಗೆ ಹೇಳಲ್ಲ ನಾನು.
ಮತ್ತ
ನೀವು ಮುಂದೆ ಬರೋಕೆ ಬೇಡ 3 ತಿಂಗಳದಾಗ.
ಹಾ ಯವ್ವ ಬ್ಯಾಡಪ್ಪ, ನಮ್ಮಪ್ಪ ಬೈತಾನ.
ರಾತ್ರಿ ಬರ್ರಿ. ಯಾಕ? ಏನು ದೊಡ್ಡ ಸುರಸುಂದರಾಂಗ ನಿಮ್ಮ ಅಪ್ಪ, ಏನು ಕಣ್ಣು ಕಾಣ್ತಾವ ಅವಂಗ. ಚಸ್ಮಾ ಕಿಸೆ ಇಟ್ಕೊಂಡ್ ಬಂದ್ಬಿಡ್ರಿ ಹೇಳ್ತನ.
ಆಯ್ತು
ಹೌದು, ಇವ್ರಿಗೆ ಕಿಸೆ ಇರಂಗಿಲ್ಲ, ಎಲ್ಲಿ ಇಟ್ಕೊಂಡ್ ಬಂದ್ಬಿಡ್ರಿ.
ಬರ್ತೀನಿ ತಗೋ.
ಏ ಬರ್ಬೇಕ್ರಿ.
ಅಯ್ಯ ಬರ್ತೀನಿ.
ಅಂದಂಗೆ ಮೇಡಮ್ ಅವ್ರ ಭಾಳತನ ಜಿಟ್ಟಿಗಾಲ ಕೊಟ್ಟು ಮಾತಾಡಕತ್ತೀರಿ.
ಆ
ಈ ಮಾಸ್ತರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಚಲೋ ಬರ್ಸ್ತೇನ್ರಿ.
ನನಗೂ ಬಹಳ ದಿನದಿಂದ ಆಸೆ ಐತ್ರಿ ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕಂತೇಳಿ.
ಯಪ್ಪ,
ನೀವು ಒಪ್ಪಿದ್ರ ನಿಮ್ಮನ್ನ ಮದುವೆ ಆಗ್ತೀನಿ
ಏ ಒಪ್ಪುದೇನೈತ್ರಿ? ಹ್ಞೂ ಅಂದ ಬಿಡ್ರಿ.
ನೋಡ್ರಿ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚನ್ ಮರಿ ತಿನ್ನ ಕರೆದರ ಬಾಚನ್ಯ, ಚಾಚನ್ ಮರಿ ತಿನ್ನ ಕರೆದರ ಬಾಚನ್ಯ. ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರ್ತಿನ್ನ ಕರ್ದರ ಬಾಚನ್ಯ, ಚಾಚುನ್ ಮರ್ತಿನ್ನ ಕರ್ದರ ಬಾಚನ್ಯ, ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದೆ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನಿನ್ನಂತೆ ಚಿತ್ತಾಕ್ಲಿದಂಗ. ಎತ್ತ ಅದಿಯ ಹುಡುಗಿ ನಿನ್ನ ಮೈಯ ಸುಡ್ಬಂಗ, ನಿನ್ನ ಮೈಯ ಮುಟ್ರ ಅನ್ಸತೈತೆ ಮುತ್ತ ಕೊಡುಬಂಗ. ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ಏ ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ಕೈಯ ಹಿಡ್ದ ಕೈಯ ತಾರ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವ್ರ, ಮೇಡಮ್ ಅವ್ರ, ಮೇಡಮ್ ಅವ್ರ, ಏ ನೀವು ಬರೀ ನನ್ನ ನಾಲ್ಕ ಸಲ ಕೈ ಹಿಡಿದ್ರಿ, ಇನ್ನೊಂದು ಸಲ ಕುಡಿಯೋರಿ.
ನೀ ಏನೇಪ್ಪ ಬಿಟ್ರೆ ಬೆಳತನ ಹಿಡಿತೇ ನಾನು?
ಹ್ಞೂ, ಮತ್ತೆ ಮುಂದೆ ಮದುವೆ ಆಗೋರು ಈಗ ಚೆಕ್ ಮಾಡಿಬಿಡ್ತೀನಿ ನಾ ಹೆಂಗೆ ಡ್ಯಾನ್ಸ್ ಮಾಡ್ತೀನಿ.
ಈಗ ಬೇಡ, ಮದುವೆ ಆಗಿಂದ ಹಿಡಿತೀನಿ ತೋರಿ.
ಹ್ಞೂ ಹ್ಞೂ
ನನಗ್ ಒಂದ ಒಂದ್ ಆಸೆ ಐತಿ, ನಿಮ್ಮನ್ನ ಜೋರ ಅಪ್ಕೋಬೇಕಂತ ಆಸೆ ಆಗ್ಲತ್ತೈತಿ.
ಯಪ್ಪ, ಮತ್ತೇನ್ರಿ? ನನ್ರೆ ಯಪ್ಪ, ಈ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ. ಬನ್ನಿ ಬನ್ನಿ ಬನ್ನಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಏಯ್ ಮುಚ್ಬಾಯ್.
ಎಲ್ಲ ಪೀಸ್ ಪೀಸ್.
ಬೋಳ್ತೀನಿ ಮಾಲಕ್ ನೀನ ಮತ್ತ ಮತ್ತಾರು ಹಾಕ್ತಾರೆ ಇಲ್ಲಿ?
ನೀನಲ್ಲ ಅಲ್ರಿ, ನಲ್ಲ.
ಮುಜ್ಬೆ ತಲೆಯಾಗ ಒಂದು ಕೂದ್ಲಿಲ್ಲ, ನೀನು ಮಿನ್ನ ಮಿನ್ನ ಹುಡುಗಿರ್ಬೇಕಾ ಮಗನ?
ಹಲೋ ಮೇಡಮ್ ಅವ್ರ, ಕೂದ್ಲ ತಗೊಂಡು ಏನು ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದಾವಿಲ್ಲ, ಕೈ ಕಾಲು ತುಡ್ದು ಹಾಕಕ್ಕ
ಏಯ್ ಅಯ್ಯಯ್ಯ,
ಹಂಗೆ ಒಗಿಬೇಡ್ರಿ, ಹೊಡಿತಂದ್ರಿ ಇದು.
ಅದು ಹೊಡಿತೈತೇನ?
ಹ್ಞೂ, ಫೈಬರ್ದು ಮಾಡಿಸಿ.
ಏ ಟಕ್ಳ್ಯಾ, ಸುಮ್ಮ ಸರಳ ಊರ್ ಬಿಟ್ಟು ಹೋಗು, ಇಲ್ಲ ನನ್ನ ಮಗನ ತುಳಿದು ಹಾಕ್ತೀನಿ.
ಹಲೋ ಮೇಡಮ್ ಅವ್ರ, ನೀವು ಯಾಕೆ ಒಲ್ಲೆ ಅನ್ನಕತ್ತೀರಿ ನನಗೆ?
ಏನ ಯಾಕ?
ಒಲ್ಲೆ ಅಂತ ಹೇಳ್ರಿ. ಏ ಟಕಳೆ ಅಂದ್ರೆ ಏ ಕಿಮ್ಮತ್ತಿಲ್ಲ.
ಆಹಾ, ಕಿಮ್ಮತ್ ಕೊಟ್ಟು ಹೇಳ ರೀ.
ಹಾ ಹಾ ಬೋಲ್ಜಿ.
ಏ ಟಕಳೆ,
ಏ ಮಲ್ಗಂಡು ಹೊಡೆದ್ರಲ್ಲ ನೀವು.
ಎಲ್ಲೇ ತಲ್ಯಾಗ ಒಂದು ಕೂದ್ಲಿಲ್ಲ, ನಿನ್ ನಾವು ನೀನು ಹುಡುಗಿರ್ಬೇಕಾ ಮಗನ?
ಹಲೋ ಮೇಡಮ್ ಅವ್ರ, ನೀವು ಕೂದ್ಲ ಏನು ತಗೊಂಡು ಮಾಡ್ತೀರಿ? ಪ್ರಪಂಚದಾಗ is smart boy ಅಂದ್ರೆ ನಾವು ಒಬ್ಬರಿ.
ಯಾಕಡಿಂದ ಇಸ್ ಮಾಡದಿ ನೀನು?
ನೀವು ಪೆರಲವ್ಲಿ ಎಲ್ಲೇ ಹಚ್ತೀರಿ?
ಯಪ್ಪ, ಮತ್ತೆಲ್ಲ ಹಚ್ತಾರ ಮುಖಕ್ಕ?
ಹಾಂ, ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಗ್ಗೆ ಹೊಂಟ್ಕೊಂಡು ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವ್ನು ಹೊಡ್ತಾ ಹೊಡೆದು ಬಿಡ್ತಾರೆ. ಎಟ್ಟು ಕೆಟ್ಟ ಸುಡ್ತಾನೋ ಮಾರಾಯ ಅಂದವ. ನಾ ಬರುತ್ತಾನ ಹೊರಗೆ ಬರೋದಿಲ್ರಿ ಅವ.
ಲೇ ಬರ್ಗೆಟ್ಟವನ, ತಲ್ಯಾಗ ಒಂದು ಕೂದ್ಲಿಲ್ಲ ಅಂತ ಹೇಳೋ ಅಲ್ಲಿ ಮಗನ, ಮತ್ತೆ ಸೂರ್ಯ ಹೋಗ್ತಾನ ಚಂದ್ರ
ಹಾಂ, hello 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 madam madam, ನೀವೇನ ಮಾಡ್ರಿ ದಕ್ಕಿಸ್ಕೊಂತೀನಿ ನಾನು. ಅದನ್ನ ಎತ್ತಿ ಬರಬಾಡ್ರಿ.
ಯಾಕ?
ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮ್ಮಂತ ಗಂಡಸರಿಗೆ ಕೊಟ್ಟಿಲ್ಲ.
ಯಾವ ಹೇಳ್ದವ?
ವಿಠಲ್ ಚಿಕ್ಕಲ್ಗುಂಡಿ.
ನನ್ನ ಲಂಗ ಎತ್ತಕ್ಕೆ ನಾನು ನಿನಗೇನ್ಲೇ ಬೆಳತನ.
ಬೇಡ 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 ಬೇಡ. ಓ ಕೆಟ್ಟ ಮಿಕ್ಕಿದ ಹೆಣ್ಣು ಐತಪ್ಪ ಯಪ್ಪ.
ಯವ್ವ,
ನಾನು ಇಕ್ಕಿನ ಮದುವೆ ಆಗ್ಬೇಕಂತ ಓಡಾಡಕತ್ತಿದ್ನಲ್ಲ ಓ ಮರಿಯ.
ನನಗ ಮಿಕ್ಕಿದಂತೆ ನಿನ್ನವನು.
ಎನ್ನ ಮೇಲೆ ಕೂದಲು ಬಂದ್ರೆ ಬರ್ಬೇಕು ನನಗ. ಶಬಾಷ್
ಅವ ನೋಡು ಕೂದ್ಲು ಬಂದು ಅಂತ ನಿನಗ ಕಾಣಕತ್ತವನ?
ಬಂದ್ವಂತ. ಹಾಂ, happy birthday to you madam ಅವರ.
ಮುಜ
ನೋಡ್ರಿ, ನಾಳೆ ಮಧ್ಯಾಹ್ನದಾಗ 2 ಗಂಟೆ ಮೇಲೆ ಸ್ವಲ್ಪ ಫ್ರೀ ಅದ್ರೇನ್ರಿ?
ಯಾಕ?
ಕೆಟ್ಟ ಬಿಸಿಲಿಗೆ ನಿದ್ದಿನ ಹತ್ತುವಲ್ತ್ರಿ, ಸೆಕೆ ಆಕತ್ತಲ್ಲ, ಎಲ್ಲಿ ಬೇಕಲ್ಲಿ ನೀರು ಹೊಂಟಾವು.
ಅದಕ್ಕ
ಅದ್ರ ಸಂಬಂಧ ನೀವು ಬಂದು ಒಂದು ಎರಡು ಸಲ ಹಿಂಗೆ ಅಳಿಗಾಡಿಸಿರಿ ಅಂದ್ರೆ ನಿದ್ದೆ ಹತ್ತತ್ತ ಅಂತ.
ಮಗನ
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ. Thanks ರೀ.
ಏನ್ ನಾಚಿಗೆಡಿದ್ಯೋ?
ನಾಚಿಗೆಟ್ಟವ್ರು ನಿಮ್ಮಂತವ್ರು ಬೆನ್ನ ಹತ್ತದ ನಾವು.
ಏ ಸುಮ್ ಹೋಗ, ನಮ್ಮ ಮಾವ ಬಂದ ಸತ್ತ ಹೋಗ್ತಿ ಮಗನ.
ಏ ಮೇಡಮ್ ಅವ್ರ, ಇಂಥ ಮಾವುಗಳನ್ನ ಎಷ್ಟು ಜರದು ಕಳಿಸಿರಕ್ಕಿಲ್ಲ.
ನೀ
ಇಂಥವ್ರನ್ನ ಕಳಿಸಿ ಕಳಿಸಿ ಹೋಗ್ಯಾವ ನಮ್ಮ.
ಬಾಳ ಮಂದಿನ ಕಳ್ಸಿರ್ಬೇಕ, ನಮ್ಮ ಮಾವನ್ ಕಳ್ಸಕ್ಕಾಗಲ್ಲ.
ಹಾಂ ಹಾಂ,
ನಮ್ಮ ಮಾವ ಬಾಹುಬಲಿ,
ಯಾರು
ಬಾಹುಬಲಿ.
ಮೇಡಮ್ ಅವ್ರ? ನಾ ಯಾರು ಗೊತ್ತಿಲ್ಲ?
ಯಾರ?
ಹಾ, ಬಂದೆ.
ಚೀನ್ ಟಪಾಕ್ ಡಮ್ ಡಮ್.
ಯಾರಿವ? ಹಾ,
ಮ್ಯಾಲೆ ಐತಿ, ಮ್ಯಾಲೆ ಐತದ.
ಕಟ್ಟಪ್ಪ ಅಲ್ಲಿಯಪ್ಪ, ಇವ ಚಟ್ಟಪ್ಪ.
ಪಾಪ ಹೊಟ್ಟಿ ಉರಿದು ಮಾತಾಡ್ರಿ, ಬ್ಯಾಡ ಅನ್ನಕತ್ತಿಲ್ಲ. ನಮ್ಮದು ನಾವು ಹೊಗಳಬಾರ್ದು, ನಮ್ಮದು ಮತ್ತೊಬ್ರು ಕೊಚ್ಚಬೇಕು.
ಅಯ್ಯೋ, ನಿನ್ನವನು ಕೊಚ್ಚೆ ತೆಗಿತಾರ ನಿಂದು.
ಮೇಡಮ್ ಅವರೇ, ನಿಮ್ಮ ಮಾವಲ್ಲ, ಅವ್ರ ಮಾವು ಬಂದ್ರು ನಾನು ನಿಮ್ಮನ್ನು ಬಿಡುದಿಲ್ಲ.
ಹಾ, ಯಾಕ?
ಅಷ್ಟು ಕೆಟ್ಟದಿನ ನಾನು. ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಗುರ್ತಿಲ್ಲದಾಗ ಹಿಂದೆ ಚುಚ್ಚಾನ ಕಡುಗ.
ಏನ?
ಇಲ್ಲಿ ಹಂಗಲ್ಲ, ನಿಮ್ಮ ಮಾವ ಯಾವ ಬೇಕಾದ ಎಂಗಲ್ದಾಗ ಬರ್ಲಿ ಮಗ ಅವ ಡೈರೆಕ್ಟ್ ಮುಂದೆ
ನಮ್ಮ ಮಾವ ಬಂದ, ನಮ್ಮ ಮಾವ ಬಂದ ನಿನ್ನ ಎತ್ಯಾಗ
ಚೊಚ್ಚೋದ. ಏನು ಕಡುಗ ಏನು?
ಕೊಡುಗ.
ಸಾರಿ ಮೇಡಮ್, ಆ ಕಡುಗ ಮಳದು ಹೋಗಿಬಿಡುತ್ತದು.
ಯಾಕ ಯಾಕ?
ಮಾರ್ಬಲ್ ಟೈಲ್ಸ್ ಕುಂಟಿಸಿನ ಮೊನ್ನೆ ಅದು. ನಿಮಗೆ ಬೇಕಾದ್ರೆ ಕಿತ್ತು ಕೊಡ್ತೀನಿ, ಒಂದು ದಿವಸ ಇಟ್ಕೊಂಡು ವಾಪಸ್ ಕೊಡು.
ಥು.
ಯಾಕ್ರಿ ಏನು ತಿಂದ? ಉಪ್ಪಿಟ್ಟು ತಿಂದಿರಲ್ಲ ಮೊಸರು ಹಾಕೊಂಡು
ಯವ್ವಾ, ಹೋಗಲೇ, ನಮ್ಮ ಮಾವ ವೀರ ಮದಕರಿ.
ಪಟ್. ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ಅವ. ಮೇಡಮ್ ಅವ್ರ, ಈ ಊರು ಬಿಡ್ಬೇಕಂತ ಮಾಡಿದ್ದೆ. ನಿಮ್ಮಂಥವ್ರು ನೋಡಿ ನೀವು ಯಾವಾಗ ಮದುವೆ ಹಾಕಿನ ಅಂತ ಹೇಳಿರಿ. ವಾಚ್ ಚಲೋ ಐತನ್ರಿ ಅದು,
ಅದು ತೊಗೊಂಡು ನಿನ್ಗೆ ಯಾಕೆ ಬೇಕು?
ನಂದು ಬಂದು ಬಿದ್ದತ್ತ ಅದಕ್ಕೆ ಕೇಳಿದೆ.
ನಾಚಿಗೆಟ್ಟವನ.
ಅದರಾಗಿನ ಸೆಲ್ ತೆಗೆದು ಇದಕ್ಕೆ ಹಾಕು,
ಏಯ್
ಎಕ್ಸ್ಚೇಂಜ್ ಮಾಡೋದು ಅಲ್ಲ. ಮೇಡಮ್ ಅವ್ರ, ನಾನಂದ್ರೆ ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಆ
ಹೆಂಗಾರ ನೀವು ಸಿಕ್ಕಿರಿ, ಬಿಡುದಿಲ್ಲ. ಈ ಊರಾಗ ಎಟ್ಟು ತ್ರಾಸಾರು ಚಿಂತಿಲ್ಲ, ಮನಿ ಬಾಡಿಗೆ ಹಿಡಿದು ನಿಮ್ಮ ಕಡೆಯಿಂದ I love you ಮಾಮಾಶ್ರೀ ಅವ್ರು ಅನ್ಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನಿನಗ ಸರಿ ಸಿಕ್ಕರಿ ಬಂದವರೆಲ್ಲ ಮಾಮ ಅಂತಾರಲ್ಲ, ಅದಕ್ಕೆ ನೀನು ಮ್ಯಾಗಾಗಿ.
ಇವ್ರಲ್ರಿ ಮಾಮಾರು ಅವ್ರ
ಯಾರವ್ರು? ಏಯ್, ಯಾಕೆ ಹಿಡ್ದಲೆ?
ಒಲ್ಲೆಂದ್ರಿಲ್ಲ ನೀವು.
ಹಿಡ್ದ.
ನಾ ಮುಟ್ಟ ಸಮಾಧಾನ ಮಾಡ್ಕೊಳವ. ನಮ್ಮದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಷ್ಟು ಸ್ವೀಕಾರ ಮಾಡ್ಬೋದು.
ನಾನು ನಿನ್ನ ಮಾಮ ಅನ್ಬೇಕ.
ಅನ್ನಬೇಕು.
ನೀ ಕರ್ರೆ ಗಂಡಸ ಆಗಿದ್ರ. ಏಯ್
ಹುಡ್ದಾರ ಹುಡ್ದಾರ 7 ತೊಲಿದೈತ್ರಿ.
ಏಯ್ ಅಪ್ಪ, ನಿಂದ ನೀನ ಇಟ್ಕೋ.
ಮತ್ತು ಗಂಡಸ್ ಅಂತ ಕೇಳಿದ್ರಲ್ಲ,
ನೀ ಕರ್ರೆ ಗಂಡಸಂದ್ರ ಅನ್ಸ್ಕೋ ನನ್ನ ಕಡೆಯಿಂದ ಮಾಮ ಅಂದೆ.
ಇಂಥವ್ರು ಶರ್ತ್ ಕಟ್ಟಿದವ್ರು ಎಲ್ಲರೂ ಹಿತ್ತಲ್ದಾಗ ಆಸೆ ಓಡಿವ್ಯಾರ ನನ್ನ ಕಡೆಯಿಂದ. ಈ ಸಲ ನಿಮ್ಮನ್ನ ಬಿಡ್ತಂತ ತಿಳ್ಕೊಂಡ್ರಿ ನೀವು ಮೇಡಮ್ ಅವರ.
ಆ
ಈ ಸಲ ಅಂತೂ ಬಿಟ್ಟಿನಿ, ಇದ್ರಾಗ ಒಂದ ಒಂದು ಬರಮಾಡೋ ತಂದೀನಿ. ಇನ್ನು ಮ್ಯಾಲೆ ನಿಮ್ಮ ಸಂಬಂಧ ಸಾಲ ಮಾಡ್ರಿ ಚಿಂತಲ ಡ್ರೆಸ್ ಪರ್ಚೇಸ್ ಮಾಡಿ ನಿಮ್ಮ ಕಡೆಯಿಂದ I love ಎನಿಸ್ಕೊಲಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ. ಈಗಂತೂ ಬಿಡ್ತೀನಿ, ಮುಂದೊಮ್ಮೆ ಸಿಗ್ಬೇಕು ಹುಡುಗಿ ನೀನು. ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರುಗ ಎಬಿಸಿ ಬಿಡ್ತನ, ಅವಿ ಹುರುಗ ಎಬಿಸಿ ಬಿಡ್ತನ ಕಬ್ಬಿನ ಪಡದಾಗ.
ನೋಡಿ ಹೆಂಗದ ನೋಡ್ರಿ ಟಕಳೆ.